ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಮ್ಮ I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಎಲ್ಲೆಡೆ ಈದ್ ಮಿಲಾದ್ ಹಬ್ಬನ ಸಂಭ್ರಮನ ಆಚರಣೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಸಮಾಜದ ಬಾಂಧವರಿಗೆ ಆ, ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಆ್ಯಂಡ್ ಇವಾಗ ಮಸ್ಕಿ ಪಟ್ಟಣದಲ್ಲಿ ಈದ್ ಮಿಲಾದ್ ಹಬ್ಬ ಒಂದು ಸಂಭ್ರಮದ ಆಚರಣೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಮುಸ್ಲಿಂ ಸಮಾಜದ ಬಾಂಧವರು ಕೂಡ ನಮ್ಮ ಜೊತೆಲಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್, ಇವತ್ತು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ, ಸೊ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲ ಸಮಸ್ತ ನಾಡಿನ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಕೋರುತ್ತಾ, ಹಾಗೂ ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಸಲ್ಲಂ ಅವರ ಇದು ಜನ್ಮ ದಿನಾಚರಣೆ ಆಗಿರೋ ಅಂಗವಾಗಿ ಹದಿನೈದು ನೂರನೇ ಈದ್ ಮಿಲಾ ಜನ್ಮ ದಿನಾಚರಣೆ ಆಗಿರೋದಾಗಿ ಈದ್ ಮಿಲಾದ್ ಹಬ್ಬವನ್ನು ವಿಜೃಂಭಣೆಯಿಂದ ಮಸ್ಕಿಯಲ್ಲಿ ಆಚರಿಸುತ್ತಿದ್ದಾರೆ.
ಮುಂದೆ ಬನ್ನಿ.
भाई तमाम हज़रात से गुजारिश है, अल्हम्दुलिल्लाह गांधीनगर के
ಪೊಲೀಸ್ ಇಲಾಖೆ.
ಯಾವತ್ತೂ ಕೂಡ ಇರಲಿಲ್ಲ. ಮನುಷ್ಯನಲ್ಲಿ ಒಂದೇ ಜಾತಿ ಅನ್ನುವಂತಹ ರೀತಿಯಲ್ಲಿ ಇವತ್ತು ನಮ್ಮನ್ನ ಬದುಕ್ತಾ.
मार्केट का ज्ञान नहीं है, एनएल वन आता है, सब कुछ सिंपल।
ಈದ್ ಮಿಲಾದ್ ಹಬ್ಬನ ಆಚರಣೆ ಮಾಡ್ತಾ ಇದ್ರ, ಸೊ ಏನ್ ಹೇಳಕ್ ಬಯಸ್ತೀರಾ?
ವಿಶ್ವ ವಿಶ್ವಾದ್ಯಂತ ಹದಿನೈದು ನೂರನೆಯ ಸಲ್ಲಲ್ಲಾಹು ಸಲ್ಲಮರ ದಿನ ಜನ್ಮ ದಿನಾಚರಣೆಯನ್ನು ಇವತ್ತು ಮಸ್ಕಿ ನಗರದಲ್ಲಿ ಯುವಕರು ಹಾಗೂ ಎಲ್ಲ ಹಿರಿಯರು, ಮುಖಂಡರು ಎಲ್ಲರೂ ಸೇರಿ ಇವತ್ತು ಆ, ವಿಜೃಂಭಣೆ ಆಚರಿಸುತ್ತಿದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಹುಜೂರ್ ಸಲ್ಲಲ್ಲಾ ಸಲ್ಲಂ ಹೇಳಿದ ನಾವೆಲ್ಲ ನಡೆಯಬೇಕು. ನಾವು ಯುವಕರು ಇವತ್ತು ಎಲ್ಲ ನಮ್ಮ ಸಮಾಜದ ಯುವಕ ಅವರು ಹೇಳಿದ ಮಾರ್ಗದಲ್ಲಿ, ದಾರಿಯಲ್ಲಿ ನಡೆದರೆ ವಿಶ್ವ ವಿಶ್ವದಲ್ಲಿ ಹಾಗೂ ಎಲ್ಲ ನೆಮ್ಮದಿಯಲ್ಲೂ ಇರುತ್ತದೆ. ಅ- ಅದೇ ರೀತಿ ನಾನು ಸಮಸ್ತ ಇದೇ ಸಂದರ್ಭದಲ್ಲಿ ನಾಡಿನ ಜನತೆಗೆ ಮಿಲಾದುನ್ ನಬಿ ನ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ನಾವು ಮಹಾತ್ಮ ಗಾಂಧಿ ಹಾಗೂ ಅಂಬೇಡ್ಕರ್ ಅವರಿಗೆ ಆ, ಹೂವಿನ ಹಾರ ಒಂದು ಹಾಕಿ ಇಲ್ಲಿಂದ ನಾವು ಆ, ರ್ಯಾಲಿಯನ್ನು ಗಾಂಧಿನಗರದಿಂದ ಉದ್ಘಾಟನೆ ಮಾಡಿದ್ದೇವೆ. ಅ- ಅದೇ ರೀತಿ ನಮ್ಮ ಜಾಮಿಯಾ ಮಸೀದ್ ಹತ್ರ ಅಲ್ಲಿ ನಮ್ಮ ಎಲ್ಲ ಮುಖಂಡರು, ಎಲ್ಲ ಮಾಜಿ ಶಾಸಕರು ಹಾಗೂ ಶಾಸಕರು, ಆ, ಗು- ಶ್ರೀ ಗುರು ಆ, ಶ್ರೀ ಗ ವರರುದ್ರಮುನಿ ಸ್ವಾಮೀಜಿಗಳು, ಚರ್ಚ್ ಫಾದರ್ಗಳು ಎಲ್ಲರೂ ಆಗಮಿಸಲಿದ್ದಾರೆ. ಅವರ ಕ- ಅವರ ಕ ಹಸ್ತದಿಂದ ಇವತ್ತು ಉದ್ಘಾಟನೆ ರ್ಯಾಲಿಯನ್ನು ಮಾಡುತ್ತಿದ್ದೇವೆ ಎಂದು ಹೇಳಿ ನನ್ನೊಂದೆರಡು ಮಾತನ್ನು ಹೇಳ ಬಯಸುತ್ತೇನೆ.